ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಭರತನು ಶ್ರೀರಾಮಚಂದ್ರನನ್ನು ಕಾಣಬೇಕೆಂದು ಪ್ರೇಮದಿಂದ ಪ್ರೇಮಭರಿತನಾಗಿ ಅಯೋಧ್ಯ ಪುರವಾಸಿಗಳೊಂದಿಗೆ ಮುಂದಕ್ಕೆ ಹೆಜ್ಜೆ ಹಾಕುತ್ತಿರುವನು. ಅತ್ತ ಶ್ರೀರಾಮನೂ ಕೂಡ ಭರತನ ನಿರೀಕ್ಷೆಯಲ್ಲಿದ್ದನೆ. ಭಗವಂತನು ತನ್ನ ಭಕ್ತನನ್ನು ತಾನೇ ತನ್ನ ಬಳಿಗೆ ಬರಮಾಡಿಕೊಳ್ಳುವನಲ್ಲವೇ? ಭಕ್ತನಾದವನು ಒಂದು ಬಾರಿ ಶ್ರೀರಾಮ ಎಂದು ಕರೆದರೆ ಸಾಕು, ರಾಮ ಎಂದು ಕೂಗಿದರೆ ಸಾಕು, ಅದನ್ನು ತಿರುವು ಮುರುವಾಗಿ ಮರ ಎಂದು ಕೂಗಿದರೂ ಕೂಡ ಭಗವಂತನು ಆತನ ಕರೆಗೆ ಓಗೊಟ್ಟು ಮುಂದೆ ಆತನನ್ನು ತನ್ನ ಬಳಿಗೆ ಕರೆಸಿಕೊಳ್ಳುವ ಎಲ್ಲ ಕಾರ್ಯವನ್ನು ಭಕ್ತವತ್ಸಲನಾದ ಆ ಭಗವಂತನೇ ಮಾಡುವನಲ್ಲವೇ? ಊಹಾರಾಮು ರಜನೀ ಅವಶೇಷ ಜಾಗೆ ಸಿಯ ಸಪನ ಅಸದೇಖ ಸಹಿತ ಸಮಾಜ ಭರತ ಜನುವಾಯೆ ನಾಥ ವಿಯೋಗ ತಪತನ ತಾಪತನ ಆತಾಯೇ ಸಕಲ ಮಲಿನ ಮನ ದೀನ ದುಖಾರಿ ದೇಖಿ ಸಾಸು ಆನ ಅನುಹಾರಿ ಸುನಿಸಿಯ ಸಪನ ಭರೆ ಜಲಲೋಚನ ಭಯೇ ಸೋಚ ಬಸ ಸೋಚ ವಿಮೋಚನ ಲಖನ ಸಪನ ಯಹ ನೀಕನ ಹೋಯಿ ಕಠಿಣ ಕುಚಾಹ ಸುನಾಯಿ ಕೋಯಿ ಅಸಕಹಿ ಬಂಧು ಸಮೇತ ನಹಾನಿ ಪೂಜಿ ಪುರಾರಿ ಸಾಧು ಸನಮಾನಿ. ಶ್ರೀರಾಮಚಂದ್ರನು ಬೆಳಕು ಹರಿಯುವ ಮುನ್ನವೇ ಮೇಲೆದ್ದಿದ್ದ. ಸೀತಾದೇವಿಯು ರಾತ್ರಿಯಲ್ಲಿ ಕಂಡ ಕನಸನ್ನು ಶ್ರೀರಾಮನಿಗೆ ಹೇಳತೊಡಗಿದಳು. ಭರತನು ಸಪರಿವಾರ ಸಹಿತ ತಮ್ಮಲ್ಲಿಗೆ ಬಂದಿರುವನು. ಅವನ ಮೈ ರಾಮ ವಿಯೋಗಾಗ್ನಿಯಿಂದ ಸುಡುತ್ತಿತ್ತು. ಜೊತೆಯಲ್ಲಿದ್ದ ಅಯೋಧ್ಯೆಯ ಜನರೆಲ್ಲರೂ ದುಃಖಿಗಳು, ದೀನರೂ ಆಗಿದ್ದರು. ಅತ್ತೆಯವರೆಂದು ಗುರುತಿಸುವುದೇ ಆಗದಷ್ಟು ಕಾಂತಿಹೀನರಾಗಿದ್ದರು. ಸೀತೆಗೆ ಬಿದ್ದ ಕನಸನ್ನು ಕೇಳಿ ರಾಮನ ಕಂಗಳು ತುಂಬಿ ಬಂದವು. ಎಲ್ಲರ ಶೋಕವನ್ನೂ ನಿವಾರಿಸುವ ಪ್ರಭು ರಾಮಚಂದ್ರನು ಸ್ವತಃ ದುಃಖವಶನಾದನು. ತಮ್ಮನನ್ನು ಕುರಿತು, ಲಕ್ಷ್ಮಣ, ಈ ಕನಸು ಒಳ್ಳೆಯದಲ್ಲ, ಯಾವುದೋ ಅಶುಭ ವಾರ್ತೆಯನ್ನು ಕೇಳಿಸಲಿದೆ ಎಂದು ಹೇಳಿ ತಮ್ಮನೊಡನೆ ಸ್ನಾನ ಮಾಡಿ ಶಿವನನ್ನು ಪೂಜಿಸಿ ಸಾಧುಗಳನ್ನು ಸನ್ಮಾನಿಸಿದನು. ಸನಮಾನಿ ಸುರಮುನಿ ಬಂದಿ ಬೈಠೆ ಉತ್ತರ ದಿಸಿ ದೇಖತ ಭಯೇ ನಭದೂರಿ ಖಗ ಮೃಗ ಭೂರಿ ಭಾಗೆ ವಿಕಲ ಪ್ರಭು ಆಶ್ರಮ ಗಯೇ ತುಳಸಿ ಉಠೆ ಅವಲೋಕಿ ಕಾರಣ.
ಕಾಹ ಚಿತ ಸಚಕಿತ ಗ್ರಹೇ ಸಬ ಸಮಾಚಾರ ಕಿರಾತ ಕೋಲನಿ ಆಯಿತಿಹಿ ಅವಸರ ಕಹೇ. ದೇವತೆಗಳನ್ನು ಪೂಜಿಸಿ ಮುನಿಗಳಿಗೆ ವಂದಿಸಿ ಶ್ರೀರಾಮಚಂದ್ರನು ಆಸೀನನಾಗಿ ಉತ್ತರ ದಿಕ್ಕಿನ ಕಡೆಗೆ ನೋಡತೊಡಗಿದನು. ಆಕಾಶದಲ್ಲಿ ಧೂಳು ಕವಿದಿತ್ತು. ಪಶು ಪಕ್ಷಿಗಳು ಹೆದರಿ ಓಡಿ ಆಶ್ರಮದತ್ತ ಬರುತ್ತಿದ್ದವು. ಶ್ರೀರಾಮನು ಎದ್ದು ನಿಂತು ಇದಕ್ಕೆ ಕಾರಣವೇನಿರಬಹುದು ಎಂದು ಯೋಚಿಸುತ್ತಾ ಆಶ್ಚರ್ಯಚಕಿತನಾದನು. ಅದೇ ವೇಳೆಗೆ ಕೋಲರು ಭಿಲ್ಲರು ಬಂದು ಭರತನು ಬಂದಿರುವ ವಾರ್ತೆಯನ್ನು ತಿಳಿಸಿದರು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ಸುನತ ಸುಮಂಗಲ ಬೈನ ಮನ ಪ್ರಮೋದ ತನ ಪುಲಕ ಭರ ಸರದ ಸರೋರುಹ ನೈನ ತುಳಸಿ ಭರೇ ಸನೇಹ ಮಜಲ. ಆಹ್ಲಾದಕರವಾದ ಮಂಗಳ ವಚನವನ್ನು ಕೇಳುತ್ತಲೇ ಶ್ರೀರಾಮನ ಮನಸ್ಸಿನಲ್ಲಿ ಅಮಿತ ಆನಂದ ಉಂಟಾಯಿತು. ತನುವು ಪುಳಕಗೊಂಡಿತು. ಶರತ್ ಕಮಲದಂತಿರುವ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ಬಹುರಿ ಸೋಚ ಬಸ ಭೀಸಿಯರವನು ಕಾರಣ ಕವನ ಭರತ ಆಗವನು ಏಕ ಆಗಿ ಅಸಕಹ ಬಹುರಿ ಸೇನ ಸಂಗ ಚತುರಂಗನ ಥೋರಿ. ಸೋಸುನಿ ರಾಮಹಿ ಭಾ ಅತಿ ಸೋಚು ಇತ ಪಿತು ಬಚ ಇತ ಬಂಧು ಸಕೋಚು. ಭರತ ಸುಭಾವು ಸಮಜಿ ಮನ ಮಾಹಿ ಪ್ರಭುಚಿತ ಹಿತ ತಿಥಿ ಪಾವತ ನಾಹಿ ಸಮಾಧಾನ ತಬ ಭಾಯ ಜಾನೆ ಭರತು ಕಹೆ ಮಹು ಸಾಧು ಸಯಾನೆ. ಲಖನ ಲಖೇವು ಪ್ರಭು ಹೃದಯ ಬಕಭಾರು ಕಹತ ಸಮಯ ಸಮನೀತಿ ಬಿಚಾರು. ಬಿನು ಪೂಛೆ ಕಚು ಕಹವು ಗೊಸಾಯಿ ಸೇವಕು ಸಮಯ ನ ಡೀಠ ಡಿಠಾಯಿ. ತುಮ ಸರ್ವಜ್ಞ ಶಿರೋಮಣಿ ಸ್ವಾಮಿ ಅಪನಿ ಸಮಜಿ ಕಹವು ಅನುಗಾಮಿ. ಭರತನು ಬರಲು ಕಾರಣವೇನು ಎಂದು ಸೀತಾಪತಿಯು ಯೋಚನೆಯಲ್ಲಿ ಮುಳುಗಿದನು. ಹೀಗಿರುವಾಗ ಯಾರೋ ಒಬ್ಬ ಬಂದು ಅವನ ಜೊತೆಗೆ ಭಾರಿ ಚತುರಂಗ ಸೇನೆಯು ಬರುತ್ತಿದೆ ಎಂದು ಹೇಳಿದನು. ಇದನ್ನು ಕೇಳಿ ಶ್ರೀರಾಮನಿಗೆ ಇನ್ನೂ ಯೋಚನೆ ಇಟ್ಟುಕೊಂಡಿತು. ಒಂದೆಡೆ ತಂದೆಯ ವಚನ, ಮತ್ತೊಂದೆಡೆ ಸೋದರನ ಮೇಲಿರುವ ಪ್ರೇಮ, ಭರತನ ಸ್ವಭಾವವನ್ನು ಮನಸ್ಸಿಗೆ ತಂದುಕೊಂಡು ಶ್ರೀರಾಮಚಂದ್ರನ ಮನಸ್ಸು ತುಂಬಾ ತಳಮಳಗೊಂಡಿತು. ಏಕೆಂದರೆ ಭರತನ ಸ್ವಭಾವವನ್ನು, ಅವನಿಗೆ ತನ್ನ ಮೇಲೆ ಇರುವ ಭಕ್ತಿ ವಿಶ್ವಾಸಗಳನ್ನು ಪೂರ್ತಿಯಾಗಿ ತಿಳಿದಾಗ, ಒಂದು ವೇಳೆ ಭರತನು ತಂದೆಯ ಆಜ್ಞೆಯನ್ನು ತೊರೆದು ರಾಜ್ಯವನ್ನು ಸ್ವೀಕರಿಸದೇ ಹೋದರೆ ಏನು ಮಾಡಬಹುದು ಎಂದು ಪ್ರಭುವು ಆಲೋಚಿಸತೊಡಗಿದನು.
ಭರತನ ಸಾಧು ಸ್ವಭಾವವನ್ನು, ಜಾಣತನವನ್ನು ನೆನೆದಾಗ ಅವನು ನನ್ನ ಮಾತನ್ನು ಮೀರುವವನಲ್ಲ ಎಂದೆನಿಸಿ ಮನಸ್ಸಿಗೆ ಸಮಾಧಾನ ತಂದುಕೊಂಡನು. ರಾಮನು ಚಿಂತಾಕ್ರಾಂತನಾಗಿರುವುದನ್ನು ಕಂಡು ಲಕ್ಷ್ಮಣನು ಸಮಯಕ್ಕೆ ಸರಿಯಾಗಿ ನೀತಿಯುಕ್ತವಾದ ವಿಚಾರಗಳನ್ನು ಹೇಳತೊಡಗಿದನು. ಸ್ವಾಮಿ, ನೀವು ಕೇಳದೆಯೇ ನಾನೇನೋ ಹೇಳುತ್ತಿದ್ದೇನೆ. ಸೇವಕನು ಸಂದರ್ಭಕ್ಕೆ ಸರಿಯಾಗಿ ಧಾರ್ಷ್ಟ್ಯ ತೋರಿಸಿದರೆ ತಪ್ಪಾಗದು. ಪ್ರಭು, ನೀವು ಸರ್ವಜ್ಞ ಶಿರೋಮಣಿಯಾಗಿದ್ದೀರಿ. ನಿಮ್ಮ ಸೇವಕನಾದ ನಾನು ನನಗೆ ತಿಳಿದುದನ್ನು ಹೇಳುತ್ತೇನೆ. ನಾಥ ಸುಹೃದ ಸುಠೀ ಸರಳಚಿತ ಶೀಲ ಸನೇಹ ನಿಧಾನ ಸಬ ಪರ ಪ್ರೀತಿ ಪ್ರತೀತಿ ಜಿಯ ಜಾನಿಯ ಆಪು ಸಮಾನ. ಒಡೆಯ, ನೀವು ಅವ್ಯಾಜ ಕರುಣಾಮಯರು, ಸರಳ ಸ್ವಭಾವದವರು, ಸ್ನೇಹ ಸೌಶೀಲ್ಯದ ಆಗರರಾಗಿರುವಿರಿ. ನೀವು ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸುತ್ತಿದ್ದೀರಿ, ಎಲ್ಲರಲ್ಲೂ ವಿಶ್ವಾಸವಿಡುತ್ತೀರಿ, ಎಲ್ಲರನ್ನೂ ನೀವು ತನ್ನಂತೆಯೇ ಭಾವಿಸುತ್ತೀರಿ. ವಿಷಯ ಜೀವ ಪಾಯಿ ಪ್ರಭುತಾಯಿ ಮೂಢ ಮೋಹ ಬಸಹೋಹಿ ಜನಾಯಿ ಭರತು ನೀತಿ ರಥ ಸಾಧು ಸುಜಾನ ಪ್ರಭುಪದ ಪ್ರೇಮು ಸಕಲ ಜಗು ಜಾನ. ದೇವು ದೇವು ಆಜು ರಾಮ ಪದುಪಾಯಿ ಕಲೆ ಧರ್ಮ ಮರಜಾದ ಮೆಟಾಯಿ ಕುಟಿಲಕು ಬಂದುಕು ಅವಸರು ತಾಕಿ ಜಾನಿ ರಾಮ ಬನಬಾಸ ಏಕಾಕಿ ಕರಿಕು ಮಂತ್ರ ಮನಸಾಜಿ ಸಮಾಜು ಅಯೇ ಕರೈ ಅಕಂಟಕ ರಾಜು ಕೋಟ ಪ್ರಕಾರ ಕಲಪಿ ಕುಟಿಲಾಯಿ ಅಯೇ ದಲ ಬಟೋರಿ ದೋವು ಭಾಯಿ ಜೌಜಿಯ ಹೋತಿ ನ ಕಪಟ ಕುಚಾಲಿ ಕೆಹಿ ಸುಹಾತಿ ರಥ ಬಾಜಿ ಗಜಾಲಿ ಭರತ ಹಿ ದೋಸು ದೇಯಿ ಕೋ ಜಾಯಿ ಜಗ ಭೌರಾಯಿ ರಾಜಪದುಪಾಯೇ. ಆದರೆ ಮೂಢ ವಿಷಯಿ ಜನರು ಪ್ರಭುತ್ವವನ್ನು ಪಡೆದಾಗ ಮೋಹವಶದಿಂದ ತಮ್ಮ ನಮ್ಮ ನೈಜ ಸ್ವರೂಪವು ಹೊರಬೀಳುತ್ತದೆ. ಭರತನು ನೀತಿಪರಾಯಣನು, ಸಾಧುವು, ಸಮರ್ಥನು, ಪ್ರಭುಚರಣಾನುರಾಗಿ ಎಂಬುದು ಇಡೀ ಜಗತ್ತೇ ತಿಳಿಯುತ್ತಿದೆ. ಆದರೆ ಇಂದು ಆ ಭರತನೇ ನಿನ್ನ ರಾಜ್ಯಾಧಿಕಾರವನ್ನು ಪಡೆದು ಧರ್ಮ ಮಾರ್ಗವನ್ನು ತೊರೆದು ಬರುತ್ತಿದ್ದಾನೆ. ಕುಟಿಲನಾದ ಭರತನು ಈ ಸಮಯದಲ್ಲಿ ನೀವು ವನದಲ್ಲಿ ಒಂಟಿಯಾಗಿ ಅಸಹಾಯಕರಾಗಿ ಇದ್ದೀರಿ ಎಂದು ತಿಳಿದುಕೊಂಡಂತಿದೆ. ಅವನು ಕೆಟ್ಟ ವಿಚಾರದಿಂದ ಕೂಡಿದವನಾಗಿ ತನ್ನ ರಾಜ್ಯವನ್ನು ನಿಷ್ಕಂಟಕಗೊಳಿಸಲು ಚತುರಂಗ ಬಲ ಸಮೇತ ಬರುತ್ತಿದ್ದಾನೆ. ಅನೇಕ ರೀತಿಯ ಕುಟಿಲೋಪಾಯಗಳನ್ನು ಮಾಡಿ ಸಂಚು ಹೂಡಿ ಪಡೆಯನ್ನು ಬೆರೆಸಿಕೊಂಡು ಅಣ್ಣ ತಮ್ಮಂದಿರಿಬ್ಬರು ಬರುತ್ತಿದ್ದಾರೆ. ಅವರ ಮನಸ್ಸಿನಲ್ಲಿ ಕುಟಿಲತೆ ದುರುದ್ದೇಶವಿಲ್ಲದಿದ್ದರೆ ರಥಗಳು, ಆನೆಗಳು, ಕುದುರೆಗಳು, ಕಾಲಾಳುಗಳು ಜೊತೆಯಲ್ಲಿ ಕರೆತರುವ ಕೆಲಸವೇನಿದ್ದೀತು? ಭರತನನ್ನು ನಿಂದಿಸಿ ಫಲವೇನು? ಜಗತ್ತಿನಲ್ಲಿ ರಾಜ್ಯಾಧಿಕಾರವನ್ನು ಪಡೆದವರು ಮದೋನ್ಮತ್ತರಾಗಿ ಹುಚ್ಚರಾಗುತ್ತಾರೆ.
ಸಸಿಗುರತಿಯ ಗಾಮಿ ನಘುಷು ಚಡೇವು ಭೂಮಿ ಸುರಜಾನ. ಲೋಕ ಭೇದತೆ ವಿಮುಖ ಬಾ ಅಧಮು ನಬೇನ ಸಮಾನ. ಚಂದ್ರನು ಗುರುಪತ್ನಿ ಗಾಮಿಯಾದನು. ಮಹಾರಾಜ ನಹುಷನು ಬ್ರಾಹ್ಮಣರಿಂದ ತನ್ನ ಪಲ್ಲಕ್ಕಿಯನ್ನು ಹೊರಿಸಿದನು. ಲೋಕ ವೇದ ವಿರುದ್ಧವಾಗಿ ಪ್ರವರ್ತಿಸಿದ ವೇನರಾಜನಂತಹ ಅಧಮನು ಲೋಕದಲ್ಲಿ ಯಾರೂ ಇರಲಾರರು. ಸಹಸ ಬಾಹು ಸುರನಾಥು ತ್ರಿಸಂಕು ಕೆಹಿನ ರಾಜಮದ ದೀನ್ಹ ಕಲಂಕು. ಭರತ ಕೀನ್ಹ ಯಹ ಉಚಿತ ಉಪಾವು ರಿಪುರಿನ ರಂಚನ ರಾಖ ಬಪ್ಕಾವು. ಏಕ ಕೀನ್ಹಿ ನಹಿ ಭರತ ಭಲಾಯಿ ನಿದರೆ ರಾಮು ಜಾನಿ ಅಸಹಾಯಿ. ಸಮझಿ ಪರಿಹಿಸುವು ಆಜು ಬಿಸೇಷಿ ಸಮರ ಸರೋಷ ರಾಮ ಮುಖ ಕ್ಷೇಪೆ ರಾಮ ಮುಖ ಪೇಖಿ. ಯತನಾ ಕಹತ ನೀತಿ ರಸಭೂಲ ರನ ರಸ ಬಿಟಪು ಪುಲಕ ಮಿಸ ಫೂಲ. ಪ್ರಭು ಪದ ಬಂಧಿಸಿ ಸರಜರಾಖಿ ಬೋಲೆ ಸತ್ಯ ಸಹಜ ಬಲು ಭಾಷಿ. ಅನುಚಿತ ನಾಥನ ಮಾನವ ಮೋರ ಭರತ ಹಮಹಿ ಉಪಚಾರನ ಥೋರ. ಕಹಲಗಿ ಸಹಿಯ ರಹಿಯ ಮನುಮಾರೆ ನಾಥ ಸಾಥ ಧನು ಹಾಥ ಹಮಾರೇ. ಸಹಸ್ರಬಾಹು, ದೇವರಾಜ, ಇಂದ್ರ, ತ್ರಿಶಂಕು ಮೊದಲಾದವರೆಲ್ಲರನ್ನೂ ರಾಜ್ಯಾಧಿಕಾರವು ಕಳಂಕಿತರನ್ನಾಗಿಸಿದೆ. ಆದ್ದರಿಂದ ಭರತನು ಮಾಡಿರುವುದು ಸಹಜವೇ. ಏಕೆಂದರೆ ಶತ್ರುಶೇಷವನ್ನು ಋಣಶೇಷವನ್ನು ಎಂದೂ ಸ್ವಲ್ಪವೂ ಇರಿಸಬಾರದು. ಹೌದು, ಭರತನು ಒಂದನ್ನು ಮಾತ್ರ ಒಳ್ಳೆಯದನ್ನು ಮಾಡಲಿಲ್ಲ. ನಿನ್ನನ್ನು ಅಸಹಾಯಕನೆಂದು ಬಗೆದು ಹೀನಾಯವಾಗಿ ಕಂಡನು. ಆದರೆ ಇಂದು ಸಮರದಲ್ಲಿ ರಾಮನಾದ ನಿನ್ನ ರೋಷ ಭೀಷಣ ಮುಖವನ್ನು ಕಂಡಾಗ ಅವನ ತಪ್ಪಿನ ಅರಿವು ಉಂಟಾದೀತು. ಅನಾದರ ಮಾಡಿದ ಫಲವನ್ನು ಪಡೆದಾನು. ಇಷ್ಟು ಹೇಳಿ ಲಕ್ಷ್ಮಣನು ಔಚಿತ್ಯವನ್ನು ಮರೆತನು. ಅವನ ವೀರರಸವೆಂಬ ವೃಕ್ಷವು ಪುಳಕದ ನೆಪದಲ್ಲಿ ಅರಳಿತು. ಅವನು ರಾಮಚಂದ್ರನ ಚರಣಗಳಿಗೆ ವಂದಿಸಿ ಚರಣ ರಜವನ್ನು ಶಿರದಲ್ಲಿ ಮುಡಿದುಕೊಂಡು ತನ್ನ ಸಹಜವಾದ ವೀರಾವೇಶದಿಂದ ಇಂತೆಂದನು: ಸ್ವಾಮಿ, ನನ್ನ ಮಾತನ್ನು ಅನುಚಿತವೆಂದು ಬಗೆಯದಿರಿ. ಭರತನು ನಮ್ಮನ್ನು ಅನೇಕ ವಿಧದಿಂದ ಗೋಳು ಹೊಯ್ದುಕೊಂಡಿರುವನು. ಈ ದುಷ್ಕೃತ್ಯವನ್ನು ಇಷ್ಟರವರೆಗೆ ಸಹಿಸಿಕೊಂಡದ್ದಾಯಿತು. ಒಡೆಯ, ನಮ್ಮೊಡನೆ ಇರುವಾಗ, ಧನುಷ್ಯ ಕೈಯಲ್ಲಿರುವಾಗ ಇನ್ನು ಸಹಿಸಲಾಗುವುದಿಲ್ಲ. ಛತ್ರಿ ಜಾತಿ ರಘುಕುಲ ಜನಮು ರಾಮ ಅನುಗ ಜಗುಮಾನ. ಲಾತಹು ಮಾರೇ ಛಡತಿ ಸೀರ ನೀಚಕೋ ಧೂರಿ ಸಮಾನ.
ಮೊದಲೇ ಕ್ಷತ್ರಿಯ ಜಾತಿ, ಶ್ರೇಷ್ಠ ರಘುಕುಲದಲ್ಲಿ ಜನ್ಮ, ಶ್ರೀರಾಮನ ಸೇವಕ ಬೇರೆ. ಇಂತಹುದರಲ್ಲಿ ನನ್ನಲ್ಲಿ ತಾಳ್ಮೆಯಾದರೂ ಹೇಗಿದ್ದೀತು? ಧೂಳಿನಂತಹ ನೀಚ ವಸ್ತು ಯಾವುದಿದೆ? ಆದರೆ ಅದೂ ಕೂಡ ಕಾಲಿನಿಂದ ಒದ್ದರೆ ತಲೆಯ ಮೇಲೇರಿ ಕುಳಿತಿರುತ್ತದಲ್ಲ. ಉಠಿಕರ ಜೋರಿ ರಜಾಯ ಸುಮಾಗ, ಮನಹು ಬೀರ ರಸ ಸೋವತ ಜಾಗ, ಬಾಧಿ ಜಟಾಸಿರ ಕಸಿ ಕಟಿ ಬಾತ, ಸಾಜಿ ಸರಾಸನು ಸಾಯಕು ಹಾತ, ಆಜು ರಾಮ ಸೇವಕ ಜಸುಲೇವು, ಭರತ ಹಿ ಸಮರ ಸಿಖಾವನ ದೇವು, ರಾಮ ನಿರಾದರ ಕರ ಫಲು ಪಾಯಿ, ಸೋವಹು ಸಮರ ಸೇಜದೊವು ಭಾಯಿ, ಆಯಿ ಬನಾಸ್ವಲ ಸಕಲ ಸಮಾಜು, ಪ್ರಗಟ ಕರವು ರಿಸಪಾಖಿಲ ಆಜು, ಜಿಮಿ ಕರಿ ನಿಕರ ದಲಯಿ ಮೃಗರಾಜು, ಲೇಯಿ ಲಪೇಟ ಲೈ ಲೇಯಿ ಲಪೇಟಿ ಲವಾ ಜಿಮಿ ಬಾಜು, ತೈ ಸಹಿ ತೈಸೆಹಿ ಭರತ ಹಿ ಸೇನ ಸಮೇತ, ಸಾನುಜ ನಿಧರಿ ನಿಪಾತವು ಖೇತ, ಜೌ ಸಹಾಯಕರ ಸಂಕರು ಆಯಿ, ತೌ ಮಾರವು ರನ ರಾಮ ದುಹಾಯಿ. ಈ ವಿಧವಾಗಿ ನುಡಿದು ಮಲಗಿದ್ದ ವೀರರಸವೇ ಎದ್ದು ನಿಂತಿದೆಯೋ ಎಂಬಂತೆ ಲಕ್ಷ್ಮಣನು ಎದ್ದು ನಿಂತು ಕೈಜೋಡಿಸಿ ಭರತನನ್ನು ಎದುರಿಸಲು ಅಪ್ಪಣೆ ಬೇಡಿದನು. ತಲೆಯ ಜಟೆಯನ್ನು ಸರಿಯಾಗಿ ಕಟ್ಟಿ ಸೊಂಟಕ್ಕೆ ಬತ್ತಳಿಕೆಯನ್ನು ಬಿಗಿದುಕೊಂಡನು. ಧನುಸ್ಸನ್ನು ಸರಿ ಮಾಡಿಕೊಂಡು ಕೈಯಲ್ಲಿ ಬಾಣವನ್ನು ಧರಿಸಿ ಇಂತೆಂದನು: ಅಣ್ಣ, ಇಂದು ನಾನು ರಾಮಕಿಂಕರನೆಂಬುದನ್ನು ಸಾರ್ಥಕಪಡಿಸುತ್ತೇನೆ. ಭರತನಿಗೆ ರಣರಂಗದಲ್ಲಿ ಪಾಠ ಕಲಿಸುತ್ತೇನೆ. ಶ್ರೀರಾಮನನ್ನು ಅನಾದರ ಮಾಡಿದ ಪ್ರತಿಫಲವಾಗಿ ಭರತ ಶತ್ರುಘ್ನರಿಬ್ಬರು ಸಮರ ಸಂಖ್ಯೆಯಲ್ಲಿ ಹೊರಗಲಿ. ಇಡೀ ಜನಸಮುದಾಯ ಗುಂಪು ಕಟ್ಟಿ ಬಂದಿರುವುದು ಒಳ್ಳೆಯದೇ ಆಯಿತು. ಇಂದು ನಾನು ಹಿಂದಿನ ಎಲ್ಲ ಸಿಟ್ಟನ್ನು ತೀರಿಸಿಕೊಳ್ಳುತ್ತೇನೆ. ಸಿಂಹವು ಆನೆಗಳ ಹಿಂಡನ್ನು ತುಂಡರಿಸುವಂತೆ, ಗಿಡುಗ ಲಾವಕ್ಕಿಯನ್ನು ಹಿಡಿಯುವಂತೆ ನಾನು ಭರತನನ್ನು ಸೇನೆಯೊಂದಿಗೆ ಶತ್ರುಘ್ನನೊಡನೆ ನೆಲಕ್ಕುರುಳಿಸುತ್ತೇನೆ. ಶ್ರೀರಾಮನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಸಾಕ್ಷಾತ್ ಪರಶಿವನೇ ಅವನ ನೆರವಿಗೆ ಬಂದರೂ ಅವನನ್ನು ಯುದ್ಧದಲ್ಲಿ ಕೊಲ್ಲದೆ ಬಿಡುವುದಿಲ್ಲ. ಅತಿ ಸರೋಷಮಾಖೇ ಲಖನು ಲಖಿ ಸುನಿ ಸಮತ ಸಪಥ ಪ್ರಮಾಣ, ಸಭಯ ಲೋಕ ಸಬಲೋಕಪತಿ ಚಾಹತ ಬಭರಿ ಬಗಾನ. ಅತ್ಯಂತ ಕ್ರೋಧತಪ್ತನಾದ ಲಕ್ಷ್ಮಣನನ್ನು ಕಂಡು ಅವನು ಗೈದ ಭೀಷಣ ಪ್ರತಿಜ್ಞೆಯನ್ನು ಕೇಳಿ ಲೋಕಗಳೆಲ್ಲವೂ ತಲ್ಲಣಿಸಿದವು. ಲೋಕಪಾಲರು ನಡುಗಿ ಅಡಗಿಕೊಳ್ಳಲು ಯೋಜಿಸಿದರು.
ಜಗು ಭಯ ಮಗನ ಗಗನ ಭಯ ಬಾನಿ, ಲಖನ ಬಾಹುಬಲ ವಿಪುಲ ಬಖಾನಿ. ತಾತ ಪ್ರತಾಪ ಪ್ರಭಾವ ತುಮಾರ ಕೋ ಕಹಿ ಸಕೈ ಕೋ ಜನ ನಿವಾರ. ಅನುಚಿತ ಉಚಿತ ಕಾಜು ಕಿಚು ಕೋಯು, ಸಮझी ಕರಿಯ ಭಲ ಕಹ ಸಬು ಕೋವು. ಸಹಸಾ ಕರಿ ಪಾಚೆ ಪಚಿತಾಹಿ ಕಹಿ ಭೇದ ಬುಧ ತೇ ಬುಧ ನಾಹಿ. ಸುನಿಸುರ ಬಚನ ಲಖನ ಸಕುಚಾನೆ, ರಾಮ ಸೀಯ ಸಾದರ ಸನಮಾನೆ. ಕಹಿ ತಾತ ತುಮ ನೀತಿ ಸುಹಾಯಿ, ಸಬತೆ ಕಠಿಣ ರಾಜ ಮಧುಭಾಯಿ. ಜೋ ಅಚವತ ನೃಪ ಮಾತ ಹಿತೇಯಿ, ಸಾ ನಾಹಿ ನ ಸಾಧು ಸಭಾ ಜಹಿ ಸೇಯಿ. ಸುನಹು ಲಖನ ಭಲ ಭರತ ಸರೀಸ, ವಿಧಿ ಪ್ರಪಂಚ ಮಹ ಸುನಾನದೀಸ. ಇಡೀ ಜಗತ್ತು ಭಯದಿಂದ ಗಡಗಡನೆ ನಡುಗಿತು. ಆಗ ಲಕ್ಷ್ಮಣನ ಅಪಾರ ಬಾಹುಬಲವನ್ನು ಕೊಂಡಾಡುತ್ತಾ ಆಕಾಶವಾಣಿಯೊಂದು ಮೊಳಗಿತು. ಅಯ್ಯ ಲಕ್ಷ್ಮಣ, ನಿನ್ನ ಪ್ರತಾಪ ಪ್ರಭಾವಗಳನ್ನು ಯಾರು ಬಣ್ಣಿಸಬಲ್ಲರು? ನಿನ್ನ ಬಲ ಸಾಮರ್ಥ್ಯಗಳನ್ನು ಯಾರು ತಾನೇ ಬಲ್ಲರು? ಆದರೆ ಯಾವ ಕೆಲಸವೇ ಆಗಲಿ ಉಚಿತಾನುಚಿತಗಳನ್ನು ಚೆನ್ನಾಗಿ ಪರಿಶೀಲಿಸಿ ಮಾಡಿದರೆ ಜನ ಮೆಚ್ಚಿಕೊಳ್ಳುತ್ತಾರೆ. ಆಲೋಚಿಸದೆ ಅವಸರದಿಂದ ಏನಾದರೊಂದು ಕೆಲಸ ಮಾಡಿ ಕೊನೆಗೆ ಪಶ್ಚಾತ್ತಾಪ ಪಡುವುದು ಬುದ್ಧಿವಂತರ ಲಕ್ಷಣವಲ್ಲ ಎಂದು ವೇದಗಳು ವಿದ್ವಾಂಸರು ಒಕ್ಕೊರಲಿನಿಂದ ಹೇಳುತ್ತಾರೆ. ದೇವವಾಣಿಯನ್ನು ಕೇಳಿ ಲಕ್ಷ್ಮಣನು ಸಂಕೋಚಗೊಂಡನು. ಸೀತಾರಾಮರು ಅವನನ್ನು ಪ್ರೇಮದಿಂದ ಆದರಿಸಿ ಇಂತೆಂದರು: ಮಗು, ನೀನು ಹೇಳಿದುದು ಲೋಕ ಸಹಜವೇ. ರಾಜಮದವು ಯಾರನ್ನಾದರೂ ಉನ್ಮತ್ತವಾಗಿಸುತ್ತದೆ. ಸಾಧು ಸಂತರನ್ನು ಸೇವಿಸದವರು ರಾಜ್ಯಾಧಿಕಾರವೆಂಬ ಮದಿರಾಪಾನದಿಂದ ಉನ್ಮತ್ತರಾಗುತ್ತಾರೆ. ಆದರೆ ಲಕ್ಷ್ಮಣ, ಭರತನಂತಹ ಉತ್ತಮ ಪುರುಷನು ಈ ಬ್ರಹ್ಮಸೃಷ್ಟಿಯಲ್ಲಿ ಇಷ್ಟರವರೆಗೆ ಕಂಡಿಲ್ಲ, ಕೇಳಿಲ್ಲ. ಭರತ ಹಿ ಹೋಯಿನ ರಾಜಮಧು ವಿಧಿ ಹರಿಹರ ಪದ ಪಾಯಿ, ಕಬಹು ಕಿ ಕಾಜ ಸೀಕರನಿ ಕ್ಷೀರ ಸಿಂಧು ಬಿನಸಾಯಿ. ಅಯೋಧ್ಯೆಯ ರಾಜ್ಯದ ಮಾತಿರಲಿ, ಬ್ರಹ್ಮ ವಿಷ್ಣು ಮಹೇಶ್ವರ ಇವರ ಪದವಿ ದೊರಕಿದರೂ ಭರತನಿಗೆ ರಾಜ್ಯಮದ ಉಂಟಾಗಲಾರದು. ಹುಳಿಯ ಒಂದು ತೊಟ್ಟಿನಿಂದ ಕ್ಷೀರ ಸಮುದ್ರವು ಒಡೆದು ಹೋದೀತೆ. ತಿಮಿರು ತರುಣ ತರ ನಿಹಿಮಕು ಗಿಲಯಿ, ಗಗನು ಮಗನ ಮಗು ಮಕು ಮೇಘಹಿ ಮಿಲಯಿ. ಗೋಪದ ಜಲಬೂಡಹಿ ಘಟ ಜೋನಿ, ಸಹಜ ಛಮಾಂಬರು ಚಾಡೈ ಚೋನಿ. ಮಸಕ ಪೂಕ ಮಕು ಮೇರು ಉಡಾಯಿ, ಹೋಯಿನ ನೃಪ ಹೋಯಿನ ನೃಪ ಮಧು ಭರತ ಹಿ ಭಾಯಿ ಲಖನ ತುಮ್ಹಾರ ಸಪಥ ಪಿತು ನಾನಾ. ಸುಚಿ ಸುಬಂಧು ನಹಿ ಭರತ ಸಮಾನ ಸಗುನು ಖೀರು ಅವಗುಣ ಚಲು ಜತಾತ ಮಿಲಯಿ ರಚಯಿ ಪರಪಂಚು ಬಿಧಾತ. ಭರತು ಹಂಸ ರಬಿ ಹಂಸ ತಡಾಗ ಜನಮಿ ಕೀನ್ಹ ಗುಣ ದೋಷ ವಿಭಾಗ. ಗಹಿ ಗುಣ ಪಯತಜಿ ಅವಗುಣ ಭಾರಿ ನಿಜ ಜಸ ಜಗತ ಕೀನ್ಹಿ ಉಜಿಯಾರಿ. ಕಹತ ಭರತ ಗುಣಶೀಲ ಸುಭಾವು ಪ್ರೇಮ ಪಯೋಧಿ ಮಗನ ರಘುರಾವು. ಮಧ್ಯಾಹ್ನದ ತರುಣ ಸೂರ್ಯನನ್ನು ಅಂಧಕಾರವು ನುಂಗಿ ಹಾಕಿದರು. ಅನಂತಾಕಾಶವು ಮೇಘಗಳಲ್ಲಿ ವಿಲೀನವಾಗಿ ಹೋದರೂ ಸಮುದ್ರವನ್ನೇ ಆಪೋಷಣಗೈದ ಅಗಸ್ತ್ಯರು ಗೋವಿನ ಗೊರಸಿನಷ್ಟು ನೀರಿನಲ್ಲಿ ಮುಳುಗಿ ಹೋದರು. ದೋಣಿಯು ತನ್ನ ಸಹಜ ಕ್ಷಮಾಶೀಲತೆಯನ್ನು ತೊರೆದರು. ಸೊಳ್ಳೆಯು ಉಫ್ ಎಂದರೆ ಮೇರುಪರ್ವತವೇ ಹಾರಿ ಹೋದರು. ತಮ್ಮ ಭರತನಿಗೆ ಮಾತ್ರ ರಾಜ್ಯಮದವು ಸೋಂಕದು. ಲಕ್ಷ್ಮಣ, ನಾನು ನಿನ್ನ ಮೇಲೆ ಹಾಗೂ ತಂದೆಯ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಭರತನಿಗೆ ಸಮಾನನಾದ ಶುದ್ಧ ಹೃದಯವುಳ್ಳ ಉತ್ತಮ ಸೋದರನು ಈ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ. ಅಯ್ಯ, ಸದ್ಗುಣಗಳೆಂಬ ಹಾಲನ್ನು ದುರ್ಗುಣಗಳೆಂಬ ನೀರನ್ನು ಬೆರೆಸಿ ವಿಧಾತನು ಈ ಜಗತ್ತನ್ನು ಸೃಷ್ಟಿಸಿದ್ದಾನೆ. ಆದರೆ ಸೂರ್ಯವಂಶವೆಂಬ ಸರೋವರದಲ್ಲಿ ಭರತನೆಂಬ ಹಂಸವು ಹುಟ್ಟಿ ನೀರ ಕ್ಷೀರವನ್ನು ಅಂದರೆ ಗುಣದೋಷಗಳನ್ನು ಬೇರೆ ಬೇರೆಯಾಗಿ ವಿಂಗಡಿಸಿರುವನು. ಸದ್ಗುಣವೆಂಬ ಹಾಲನ್ನು ಗ್ರಹಿಸಿ ಅವಗುಣವೆಂಬ ನೀರನ್ನು ತ್ಯಜಿಸಿ ಭರತನು ತನ್ನ ಯಶಸ್ಸಿನಿಂದ ಪ್ರಪಂಚವನ್ನೇ ಬೆಳಗಿಸಿದನು. ಈ ಪ್ರಕಾರ ಭರತನ ಗುಣಶೀಲ ಸ್ವಭಾವಗಳನ್ನು ವರ್ಣಿಸುತ್ತಾ ಶ್ರೀರಾಮನು ಪ್ರೇಮ ಪಯೋನಿಧಿಯಲ್ಲಿ ಮುಳುಗಿ ಹೋದನು. ಸುನಿ ರಘುಬರಮಾನಿ ಬಿಬುಧ ದೇಕಿ ಭರತ ಪರಹೇತು ಸುತಲ ಸರಾಹತ ರಾಮ ಸೋ ಪ್ರಭು ಕೋ ಕೃಪಾನಿಕೇತು. ಶ್ರೀರಾಮಚಂದ್ರನ ಮಾತುಗಳನ್ನು ಕೇಳಿ ಭರತನ ಮೇಲೆ ಆತನಿಗಿರುವ ಪ್ರೇಮವನ್ನು ನೋಡಿ ದೇವತೆಗಳೆಲ್ಲರೂ ಶ್ರೀರಾಮನಂತಹ ಕೃಪಾನಿಕೇತನನು ಬೇರೆ ಯಾರು ತಾನೇ ಇರಬಲ್ಲರು ಎಂದು ಆತನನ್ನು ಕೊಂಡಾಡತೊಡಗಿದರು. ಜೌ ನ ಹೋತ ಜಗ ಜನಮ ಭರತಕೋ ಸಕಲ ಧರ್ಮ ಧುರಧರ ನಿಧರತಕೋ ಕಭಿ ಕುಲ ಆಗಮ ಭರತ ಗುಣಗಾಥ ಕೋ ಜಾನಯಿ ತುಮ ಬಿನು ರಘುನಾಥ. ಈ ಜಗತ್ತಿನಲ್ಲಿ ಭರತನು ಹುಟ್ಟದೆ ಹೋಗಿದ್ದರೆ ಭೂಮಿಯ ಮೇಲೆ ಧರ್ಮದ ಧುರಿಯನ್ನು ಯಾರು ಧರಿಸುತ್ತಿದ್ದರು? ಹೇ ರಘುನಾಥ, ಕವಿಕುಲಕ್ಕೆ ಅಗಮ್ಯವಾದ ಭರತನ ಗುಣಗಾಥೆಯನ್ನು ನೀನಲ್ಲದೆ ಬೇರಾರು ತಾನೇ ಗಾನ ಮಾಡಬಲ್ಲರು? ಅವರ್ಣನೀಯವಾದ ದೇವತೆಗಳ ಈ ವಾಣಿಯನ್ನು ಕೇಳಿ ಶ್ರೀ ಸೀತಾರಾಮ ಲಕ್ಷ್ಮಣರು ಅತ್ಯಂತ ಸಂತುಷ್ಟರಾದರು. ಈ ರೀತಿಯಾಗಿ ಭರತನ ಗುಣವನ್ನು ರಾಜ್ಯಾಧಿಕಾರವು ತಾನಾಗೇ ಒದಗಿ ಬಂದಿರುವಾಗ, ತಂದೆಯಾದ ಮಹಾರಾಜ ದಶರಥನು ತಾನಾಗಿಯೇ ಆ ರಾಜ್ಯಾಧಿಕಾರವನ್ನು ಭರತನಿಗೆ ಕೊಟ್ಟಿರುವಾಗ, ಅದು ವೇದ ಶ್ರುತಿ ಶಾಸ್ತ್ರಗಳಿಗೂ ಸಮ್ಮತವಾಗಿರುವಾಗ, ಭರತನು ಜೊತೆಯಲ್ಲಿಯೇ ಗುರುಜನರು ಅದನ್ನು ಅನುಮೋದಿಸುತ್ತಾ ಮಂತ್ರಿಗಳು ಭರತನನ್ನು ಒತ್ತಾಯಿಸುತ್ತಿರುವಾಗಲೇ ಕೌಸಲ್ಯೆಯಂತ ಶ್ರೀರಾಮನ ತಾಯಿಯೂ ಕೂಡ ಭರತನಿಗೆ ರಾಜ್ಯಾಧಿಕಾರವನ್ನು ವಹಿಸಿಕೊಳ್ಳುವಂತೆ ಕೇಳುತ್ತಿರುವಾಗ, ಅಯೋಧ್ಯೆಯ ಪುರಜನರು ಭರತನನ್ನು ರಾಜನೆಂದು ಒಪ್ಪಿಕೊಂಡಿರುವಾಗ, ಭರತನು ಮಾತ್ರ ಶ್ರೀರಾಮನ ಚರಣ ಪಾದುಕೆಗಳಲ್ಲಿ ತನ್ನ ದೃಷ್ಟಿಯನ್ನು ತನ್ನ ಮನಸ್ಸನ್ನು ನೆಟ್ಟವನಾಗಿ ಆ ರಾಜ್ಯಾಧಿಕಾರವನ್ನು ಶ್ರೀರಾಮನ ಪದತಲದಲ್ಲಿ ಸಮರ್ಪಿಸಿ ರಾಮಚಂದ್ರನ ಸೇವಕನಾಗಿ ತಾನು ಕಾರ್ಯವನ್ನು ಮಾಡುತ್ತೇನೆಂದು ಹೇಳುತ್ತಾನಲ್ಲ, ಆ ಭರತನ ಹೆಸರನ್ನು ಪವಿತ್ರ ಭೂಮಿ ನಮ್ಮ ಭಾರತ ದೇಶ. ಆದರೆ ಇಂದು ರಾಜಕಾರಣಿಗಳು ಅಧಿಕಾರಕ್ಕಾಗಿ ಕಚ್ಚಾಡುವಾಗ ಆ ಭರತನ ಶ್ರೀರಾಮನ ಆದರ್ಶ ಎಲ್ಲಿ ಹೋಯಿತು? ಇನ್ನು ಮುಂದಾದರೂ ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಬಂದು ಪ್ರತಿಷ್ಠಿತನಾದ ನಂತರ ಭರತ ಭೂಮಿಯಲ್ಲಿ ಹಿಂದಿನ ರಾಮರಾಜ್ಯವು ಮತ್ತೆ ಮೊಳಕೆಯೊಡೆಯುವುದೇ? ಖಂಡಿತ. ಶ್ರೀರಾಮಚಂದ್ರನೇ ಭುವಿಗೆ ಬಂದ ಮೇಲೆ, ಶ್ರೀರಾಮಚಂದ್ರನೇ ಅಯೋಧ್ಯೆಯಲ್ಲಿ ಪ್ರತಿಷ್ಠಿತನಾದ ಮೇಲೆ ರಾಮರಾಜ್ಯವು ನಡೆಯಲೇಬೇಕಲ್ಲವೇ? ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.